ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಒಮ್ಮೊಮ್ಮೆ ಸಾವು ಅನ್ನೋದು ತುಂಬ ನಿಗೂಢವಾಗಿ ಕಾಡೋದಕ್ಕೆ ಶುರುವಾಗುತ್ತೆ. ವಿಜ್ಞಾನ ಎಷ್ಟೇ ಮುಂದುವರಿಬಹುದು, ಮನುಷ್ಯ ಚಂದ್ರಗ್ರಹಕ್ಕೂ ಕಾಲಿಟ್ಟು ಬಂದಿರಬಹುದು, ಮನುಷ್ಯ ಅನ್ಸ್ಕೊಂಡವ ಏನೇನೋ ಮಾಡಿದ್ದಾನೆ, ಆದರೆ ಸಾವಿನ ಬಗ್ಗೆ ತಿಳಿಯೋದಕ್ಕೆ ಆಗಿಲ್ಲ. ಹುಟ್ಟು ಅನ್ನೋದು ನಿಶ್ಚಿತ, ಅದೇ ಸಾವು ಅನ್ನೋದು ಗುಟ್ಟು. ಆದರೆ ಒಂದು ಮಗು ಇದೇ ದಿನ ಹುಟ್ಟುತ್ತೆ ಅಂತ ವೈದ್ಯರು ಮೊದಲೇ ಹೇಳ್ತಾರೆ. ಹುಟ್ಟನ್ನು ಇಂತಹದ್ದೇ ದಿನ ಅಂತ ಗೊತ್ತು ಮಾಡಬಹುದು, ಆದರೆ ಸಾವು ಹಾಗಲ್ಲ, ಅದು ಭಗವಂತನ ಗುಟ್ಟು. ದೇವರನ್ನ ಬಿಟ್ಟು ಬೇರೆ ಯಾರಿಗೂ ನಿಶ್ಚಯ ಮಾಡೋದಿಕ್ಕಾಗಲ್ಲ. ಹೀಗಾಗಿಯೋ ಏನೋ ಸಾವು ಅಂದರೆ ಪ್ರತಿಯೊಬ್ಬರಿಗೂ ಭಯ, ಪ್ರತಿಯೊಬ್ಬರಿಗೂ ಆತಂಕ. ಇದನ್ನೆಲ್ಲ ಈಗ ಯಾಕೆ ಹೇಳ್ತಿದ್ದೀವಿ ಅಂದರೆ ಅದಕ್ಕೂ ಒಂದು ಕಾರಣ ಇದೆ. ಹಾಸ್ಯ ನಟ ರಾಕೇಶ್ ಪೂಜಾರಿ ಸಾವನ್ನ ಇವತ್ತಿಗೂ ನಂಬೋದಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಅಷ್ಟು ಖುಷಿ ಖುಷಿಯಾಗಿದ್ದ ವ್ಯಕ್ತಿ ದಿಢೀರಂತ ಸಾಯೋದು ಅಂದ್ರೆ ಏನು? ಅದು ಸಹ ಸಾಯೋದಕ್ಕೆ ಕೆಲವೇ ಕೆಲವು ಹೊತ್ತಲ್ಲಿ ಗೆಳೆಯನ ಮದುವೆ ಅಂತ ಕುಣಿದು ಕುಪ್ಪಳಿಸಿದವರು ಮರುಗಳಿಗೆಯಲ್ಲಿ ಇಲ್ಲ ಅಂದ್ರೆ ಏನ್ ಹೇಳೋದು ಹೇಳಿ. ರಾಕೇಶ್ ಸಾವನ್ನ ಇವತ್ತಿಗೂ ಕೂಡ ನಂಬೋದಿಕ್ಕೆ ಆಗ್ತಾ ಇಲ್ಲ. ರಾಕೇಶ್ ಹಸನ್ಮುಖಿ ನಗುವನ್ನ ಮರೆಯೋದಕ್ಕೆ ಆಗ್ತಾ ಇಲ್ಲ. ರಾಕೇಶ್ ಪೂಜಾರಿಯನ್ನ ಟಿವಿಯಲ್ಲಿ ನೋಡಿದವರೇ ಅದೆಷ್ಟೋ ಸಂಕಟ ಪಟ್ಟಿದ್ದಾರೆ. ಇನ್ನು ಅವರ ತಂಗಿ ಅಮ್ಮನ ಕತೆ ಹೇಗಿರಬಹುದು ಅನ್ನೋದನ್ನ ಊಹಿಸಿಕೊಳ್ಳೋದು ಕಷ್ಟ. ಆತ್ಮೀಯರೇ, ರಾಕೇಶ್ ಪೂಜಾರಿ ಸಾವನ್ನಪ್ಪಿ ನಿನಗೆ ಒಂದು ತಿಂಗಳು. ಮೇ 11ನೇ ತಾರೀಕು ಗೆಳೆಯನ ಮದುವೆ ಕಾರ್ಯಕ್ರಮ ಇದೆ ಅಂತ ಹೋದವರು ಕುಣಿದು ಕುಪ್ಪಳಿಸಿದ್ರು. ಗೆಳೆಯನ ಜೊತೆ ಸೇರ್ಕೊಂಡು ಫುಲ್ ಎಂಜಾಯ್ ಮಾಡಿದ್ರು. ಆದರೆ ಮಧ್ಯರಾತ್ರಿ ಆಗ್ತಾ ಇದ್ದಂತೆ ರಾಕೇಶ್ ಪ್ರಾಣಪಕ್ಷಿ ಹಾರು ಹೋಗಿತ್ತು. ಇದಾಗಿ ಕರೆಕ್ಟಾಗಿ ಒಂದು ತಿಂಗಳಿಗೆ ಮತ್ತೊಂದು ಸಾವಾಗಿದೆ. ಒಂದೇ ತಿಂಗಳ ಅಂತರ, ಒಂದೇ ದಿನ, ಒಂದೇ ಕಾರಣಕ್ಕೆ ಇಬ್ರು ಪ್ರಾಣ ಬಿಟ್ಟಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ರಾಕೇಶ್ ಪೂಜಾರಿಗೆ ಸಾಯೋ ವಯಸ್ಸಾಗಿರಲಿಲ್ಲ, ಯಾವ ಕಾಯಿಲೆಯೂ ಇರಲಿಲ್ಲ. ಆದರೆ ಆ ವಿಧಿಯ ಮೋಸದಾಟಕ್ಕೆ ಬಲಿಯಾದ ಅಷ್ಟೆ. ಹೃದಯಾಘಾತದ ರೂಪದಲ್ಲಿ ಬಂದ ಜವರಾಯ ರಾಕೇಶ್ಗೆ ಸಣ್ಣದೊಂದು ಸುಳಿವನ್ನು ಕೊಡದಂತೆ ಕರ್ಕೊಂಡು ಹೋದ. ಇವತ್ತಿಗೂ ಕೂಡ ಅವರ ತಾಯಿ ನನ್ನ ಮಗ ಸಂಜೆ ಬರ್ತಾನೆ, ರಾತ್ರಿ ಬರ್ತಾನೆ ಅಂತ ಕಾಯ್ತಾನೆ ಇದ್ದಾರೆ. ಮಗನ ಸಾವನ್ನ ಈ ಕ್ಷಣಕ್ಕೂ ನಂಬೋದಕ್ಕೆ ಆಗ್ತಾ ಇಲ್ಲ. ಇಂಥ ಹೊತ್ತಲ್ಲೇ ಮತ್ತೊಂದು ಸಾವಾಗಿದೆ. ರಾಕೇಶ್ ಪೂಜಾರಿ ಕಾಂತಾರ ಸಿನಿಮಾದಲ್ಲಿ ನಟಿಸ್ತಾ ಇದ್ರು ಅನ್ನೋದು ಇಡೀ ಕರುನಾಡಿನ ಜನರಿಗೆ ಗೊತ್ತಿದೆ. ಸಾಯೋದಿಕ್ಕೂ ಹಿಂದಿನ ದಿನ ಕಾಂತಾರ ಸಿನಿಮಾ ಶೂಟಿಂಗ್ನಲ್ಲಿ ಭಾಗಿಯಾಗಿದ್ರು. ಶೂಟಿಂಗ್ ಮುಗಿಸ್ಕೊಂಡೆ ಸಂಜೆ ಗೆಳೆಯನ ಮದುವೆಗೆ ಹೋಗಿತ್ತು. ಆಮೇಲೆ ದುರಂತ ಸಂಭವಿಸಿದ್ದು. ಈಗ ಇದೇ ಕಾಂತಾರ ಸಿನಿಮಾದಲ್ಲಿ ಭಾಗಿಯಾಗಿದ್ದ ಮತ್ತೊಬ್ಬ ಕಲಾವಿದ ಸಾವನ್ನಪ್ಪಿದ್ದಾರೆ. ಕಾಂತಾರ ಸಿನಿಮಾ ಸೆಟ್ಟೇರಿ 2 ವರ್ಷದ ಮೇಲಾಯಿತು. ಸಿನಿಮಾದ ಬಹುತೇಕ ಚಿತ್ರೀಕರಣ ಮುಗಿಯೋ ಹಂತಕ್ಕೆ ಬಂದಿದೆ. ಹೀಗಾಗಿ ದೈವದ ದೃಶ್ಯದ ಶೂಟಿಂಗ್ಗೆ ಅಂತ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಆಗುಂಬೆ ಬಳಿಯ ಹಿನ್ನೀರಲ್ಲಿ ದೊಡ್ಡ ಸೆಟ್ ಹಾಕಿದ್ದಾರೆ. ಅಲ್ಲೇ ಅದ್ಧೂರಿಯಾಗಿ ಶೂಟಿಂಗ್ ನಡೀತಾ ಇದೆ. ದೈವ ದೃಶ್ಯ ಆಗಿರೋದ್ರಿಂದ ತುಂಬಾ ಕಲಾವಿದರು ಬೇಕು. ಇದೇ ಕಾರಣಕ್ಕೆ ಕೇರಳದಿಂದಲೂ ಬಹಳಷ್ಟು ಜೂನಿಯರ್ ಕಲಾವಿದರನ್ನ ಕರೆಸಿದ್ದಾರೆ. ಕಾಂತಾರ ಸಿನಿಮಾದ ಶೂಟಿಂಗ್ ಶುರುವಾದ ದಿನದಿಂದಲೂ ಕೇರಳದ ಕಲಾವಿದರನ್ನೇ ಹೆಚ್ಚಾಗಿ ಕರೆಸ್ತಾ ಇರೋದು. ಈ ಬಾರಿಯೂ ಸುಮಾರು ಕಲಾವಿದರನ್ನ ಕರೆಸಿದ್ರು. ಹೀಗೆ ಕರೆಸಿದ ಕಲಾವಿದರಿಗೆಲ್ಲ ಆಗುಂಬೆಯ ರೆಸಾರ್ಟ್ ಮತ್ತು ಹೋಮ್ ಸ್ಟೇನಲ್ಲಿ ವ್ಯವಸ್ಥೆ ಮಾಡಿದ್ರು. ಅದೇ ರೀತಿ ಈ ಮಿಮಿಕ್ರಿ ಕಲಾವಿದನೂ ಕೂಡ ಆಗುಂಬೆ ಬಳಿಯ ಹೋಮ್ ಸ್ಟೇನಲ್ಲೇ ಉಳ್ಕೊಂಡಿದ್ರು. ಇವರಿಗೂ ಯಾವುದೇ ಸಮಸ್ಯೆ ಇರಲಿಲ್ಲ, ಆರೋಗ್ಯ ಕೂಡ ಚೆನ್ನಾಗೇ ಇತ್ತು. ಆದರೆ ಜೂನ್ 11ನೇ ತಾರೀಕು ಊಟ ಮಾಡಿ ಮಲಗಿದವರಿಗೆ ಇದ್ದಕ್ಕಿದ್ದಂತೆ ಎದೆನೋವು ಕಾಣಿಸ್ಕೊಂಡಿದೆ. ಇನ್ನೇನು ತಡೆಯೋದಿಕ್ಕೆ ಆಗಲ್ಲ ಅಂತಿದ್ದಂತೆ ಇವರ ಜೊತೆಗಿದ್ದ ಸಹ ಕಲಾವಿದರೆಲ್ಲ ಕರ್ಕೊಂಡು ತೀರ್ಥಹಳ್ಳಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ. ಆದ್ರೆ ಅಷ್ಟೊತ್ತಿಗಾಗಲೇ ಪ್ರಾಣ ಹೋಗಾಗಿತ್ತು. ಆತ್ಮೀಯರೇ, ಕಾಕತಾಳೀಯವೋ ಅಥವಾ ಬೇರೆ ಕಾರಣವೋ ಗೊತ್ತಿಲ್ಲ, ಇಬ್ಬರ ಸಾವು ಒಂದೇ ದಿನ ಆಗಿದೆ. ಇಬ್ರು ಕೂಡ ಕಾಂತಾರ ಸಿನಿಮಾದಲ್ಲಿ ನಟಿಸ್ತಾ ಇದ್ರು. ರಾಕೇಶ್ ಪೂಜಾರಿ ಸಾವನ್ನಪ್ಪಿದ್ದು ಮೇ 12, ಕೇರಳದ ಕಲಾವಿದ ಸತ್ತಿದ್ದು ಜೂನ್ 12. ಅಲ್ಲಿಗೆ ಒಂದೇ ದಿನಾಂಕ, ಒಂದೇ ದಿನ, ಒಂದೇ ತಿಂಗಳಲ್ಲಿ ಇಬ್ಬರು ಸಾವನ್ನಪ್ಪಿದಂತಾಗಿದೆ. ಹೀಗಾಗಿಯೇ ಈಗ ಈ ಇಬ್ಬರು ನಟರ ಸಾವಿನ ಬಗ್ಗೆ ದೊಡ್ಡ ಚರ್ಚೆ ಶುರುವಾಗಿದೆ. ನಿಜಕ್ಕೂ ಕಾಂತಾರ ಸಿನಿಮಾಗೆ ಏನಾದರೂ ಸಮಸ್ಯೆ ಕಾಡ್ತಾ ಇದೆಯೋ ಗೊತ್ತಿಲ್ಲ. ರಾಕೇಶ್ ಪೂಜಾರಿ ಸಾಯೋದಿಕ್ಕೂ 10ರಿಂದ 12 ದಿನದ ಮುಂಚೆ ಕೇರಳದ ಕಲಾವಿದ ಸಾವನ್ನಪ್ಪಿದ್ರು. ನದಿಯಲ್ಲಿ ಈಜಾಡಲು ಹೋದವರು ಅಲ್ಲೇ ಮುಳುಗಿ ಪ್ರಾಣ ಬಿಟ್ಟಿದ್ರು. ಇದಾದ ಬಳಿಕ ರಾಕೇಶ್ ಪೂಜಾರಿ, ಈಗ ಕೇರಳದ ಮತ್ತೊಬ್ಬ ಕಲಾವಿದ. ಹೀಗೆ ಒಂದಾದ ಮೇಲೆ ಒಂದರಂತೆ 3 ಜನ ಪ್ರಾಣ ಬಿಟ್ಟಿದ್ದಾರೆ. ದುರಂತ ಅಂದ್ರೆ ರಾಕೇಶ್ ಪೂಜಾರಿ ಮತ್ತು ಕೇರಳದ ಈ ಮಿಮಿಕ್ರಿ ಕಲಾವಿದನ ಸಾವು ಒಂದೇ ರೀತಿಯಾಗಿದೆ. ಇಬ್ರು ಕೂಡ ಎದೆ ನೋವು ಅಂತ ಕುಸಿದು ಬಿದ್ದವರು ಮತ್ತೆ ಮೇಲೇಳಲೇ ಇಲ್ಲ. ಇದೇ ಈಗ ದೊಡ್ಡ ಚರ್ಚೆ ಹುಟ್ಟು ಹಾಕಿರೋದು. ನಿಜಕ್ಕೂ ಕಾಂತಾರ ಸಿನಿಮಾಗೆ ಏನಾದರೂ ಸಮಸ್ಯೆ ಆಗ್ತಿದೆಯಾ ಅಥವಾ ಇದೆಲ್ಲ ಕಾಕತಾಳೀಯವೋ ಅನ್ನೋ ಚರ್ಚೆ ಆಗ್ತಾ ಇದೆ. ಆದರೆ ಕಾಂತಾರ ಸಿನಿಮಾ ಆಗಲಿ, ಹೊಂಬಾಳೆ ಫಿಲಮ್ಸ್ ಆಗಲಿ ಈ ಬಗ್ಗೆ ಎಲ್ಲೂ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಕೇರಳ ಕಲಾವಿದ ಸಾವಿನ ಬಗ್ಗೆ ದೂರು ದಾಖಲಿಸಿಕೊಂಡಿರೋ ತೀರ್ಥಹಳ್ಳಿ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ಇಂಥ ಪ್ರಕರಣದಲ್ಲಿ ಪೊಲೀಸರು ಏನ್ ಮಾಡೋದಿಕ್ಕಾಗುತ್ತೆ? ಇದೇನು ಕೊಲೆಯಲ್ಲ, ಯಾರೋ ಬೇಕು ಅಂತ ಮಾಡಿದ ಪ್ರಕರಣವೂ ಅಲ್ಲ, ಹೃದಯಾಘಾತದಿಂದ ಸಾವನ್ನಪ್ಪಿದ್ದು. ಹೀಗಾಗಿ ಈ ಕೇಸ್ ಬಗ್ಗೆ ಅರಿಯೋದಕ್ಕೆ ದೈವಗಳ ಮೊರೆ ಹೋಗಬೇಕು. ಕಾರಣ ತಿಳಿಯೋದಕ್ಕೆ ದೈವ ನುಡಿಯೇ ಹೊರ ಬರಬೇಕು. ಆತ್ಮೀಯರೇ, ಕಾಂತಾರ ಸಿನಿಮಾಗೆ ಈ ರೀತಿಯ ಸಮಸ್ಯೆ ಕಾಡ್ತಿರೋದು ಇದು ಮೊದಲಲ್ಲ. ಕಾಂತಾರ ಸಿನಿಮಾದ ಬಹುತೇಕ ಶೂಟಿಂಗ್ ಆಗಿರೋದು ಉಡುಪಿಯಲ್ಲಿ. ಹೀಗಾಗಿ ಉಡುಪಿಯಲ್ಲಿ ಕೋಟಿ ಕೋಟಿ ಖರ್ಚು ಮಾಡಿ ಅದ್ಧೂರಿ ಸೆಟ್ ಹಾಕಲಾಗಿದೆ. ಆದರೆ ಕಳೆದ ವರ್ಷ ಸುರಿದ ಬಿರುಗಾಳಿ ಮಳೆಗೆ ಇಡೀ ಸೆಟ್ ಛಿದ್ರ ಆಗಿತ್ತು. ಕೋಟಿ ಕೋಟಿ ವೆಚ್ಚದಲ್ಲಿ ಮಾಡಿದ್ದ ಸೆಟ್ ಗಾಳಿ ಮಳೆಗೆ ದಿಕ್ಕಾಪಾಲಾಗಿತ್ತು. ಇಲ್ಲಿಂದಲೇ ನೋಡಿ ಶುರುವಾಗಿದ್ದು ಸಮಸ್ಯೆಗಳ ಸರಮಾಲೆ. ಇದಾದ ಮೇಲೆ 3-4 ತಿಂಗಳ ಹಿಂದೆ ಕೊಲ್ಲೂರು ಬಳಿ ಕೇರಳದ ಕಲಾವಿದರನ್ನ ಕರ್ಕೊಂಡು ಬರ್ತಾ ಇದ್ದ ಟೆಂಪೋ ಪಲ್ಟಿಯಾಗಿತ್ತು. ಇದರಿಂದಾಗಿ ಸುಮಾರು 6 ಜನ ಕೇರಳದ ಸಹ ಕಲಾವಿದರು ಗಂಭೀರವಾಗಿ ಗಾಯಗೊಂಡಿದ್ರು. ಇದು ಸಹ ದೊಡ್ಡ ಸುದ್ದಿಯಾಗಿತ್ತು. ಬಳಿಕ ದೈವದ ಮೊರೆ ಹೋಗಿದ್ದ ರಿಷಬ್ ಶೆಟ್ಟಿ ದಂಪತಿ ತಮ್ಮ ಕಷ್ಟ ಹೇಳ್ಕೊಂಡಿದ್ರು.
ಆಗ ಪಂಜುರ್ಲಿ ದೈವ ಅಚ್ಚರಿಯ ಹೇಳಿಕೆ ನೀಡಿತ್ತು. ಕಷ್ಟ ಬಂದಿದೆ ಅಂತ ಈಗ ನನ್ನ ಬಳಿ ಬಂದಿದ್ದೀಯಾ, ನಿನ್ನ ಸಂಸಾರದ ಮೇಲೆ ಕೆಟ್ಟ ಕಣ್ಣು ಬಿದ್ದಿದೆ, ನಿನಗೆ ಕೇಡು ಮಾಡೋದಿಕ್ಕೆ ಕಾಯ್ತಾ ಇದ್ದಾರೆ, ಅದು ಯಾರು ಅಂತ ನಾನು ನಿನಗೆ ಹೇಳಲ್ಲ, ಆದರೆ 5 ತಿಂಗಳಲ್ಲಿ ನಿನ್ನೆಲ್ಲ ಸಮಸ್ಯೆ ದೂರ ಮಾಡ್ತೀನಿ ಅಂದಿತ್ತು. ಅಂದು ಪಂಜುರ್ಲಿ ದೈವ ಕೊಟ್ಟ ಎಚ್ಚರಿಕೆಯಂತೆ ಸಮಸ್ಯೆ ಕಾಡ್ತಾ ಇದೆ. ನಟ ರಿಷಬ್ ಶೆಟ್ಟಿ ಕಾಂತಾರ ಸಿನಿಮಾ ಶುರು ಮಾಡೋದಿಕ್ಕೂ ಮೊದಲು ದೈವದ ಅಪ್ಪಣೆ ಪಡೆದೇ ಶುರು ಮಾಡಿದ್ದು. ದೈವದ ಅಪ್ಪಣೆ ಇಲ್ಲದೆ ಒಂದು ಹೆಜ್ಜೆಯನ್ನು ಮುಂದಿಟ್ಟಿಲ್ಲ. ಆದ್ರೀಗ ಸಾಲು ಸಾಲು ಸಾವಾಗ್ತಿರೋದು ಹತ್ತಾರು ಪ್ರಶ್ನೆ ಮೂಡಿಸ್ತಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.